ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಟಾಪಿಕ್ ಏನಪ್ಪಾ ಅಂದರೆ, ಹಸ್ತ ಮೈಥುನ ಮಾಡೋದ್ರಿಂದ ಹೇಗೆ ದೂರ ಇರುವಂಥದ್ದು, ಅಂದರೆ ಹೇಗೆ ಮಾಸ್ಟರ್ಬೇಷನ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಹೊಸಬ್ರು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅತಿ ಆದ್ರೆ ಅಮೃತನೂ ವಿಷ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ದೊಡ್ಡವರು. ಸೊ ಈಗ ಸಮ್ಟೈಮ್ಸ್ ಯಾವಾಗಲೂ ನಿಮಗೆ ಒಂದ್ಸಲ ಬೇಕು ಅನ್ಸುತ್ತೆ. ಓಕೆ, ಅಂತ ಟೈಮಲ್ಲಿ ನೀವು ಮಾಸ್ಟರ್ಬೇಷನ್ ಮಾಡ್ತೀರಾ. ಅವಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಬ್ರೈನಲ್ಲಿ ಡೋಪಮೀನ್ ಅನ್ನುವಂಥ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬಾಡಿ ಫ್ರೀ ಅನ್ಸುತ್ತೆ, ಮತ್ತೆ ನಿದ್ರೆ ಬರುತ್ತೆ ಎಷ್ಟೋ ಜನಕ್ಕೆ, ಮತ್ತೆ ಇನ್ನೆಷ್ಟೋ ಜನಕ್ಕೆ ಸುಸ್ತು ಕಮ್ಮಿ ಆಗೋದು ಆಗುತ್ತೆ. ಸೊ ಇದನ್ನ ಯಾವಾಗಲೂ ಒಂದು ಸಲ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ಅದು ಹೆಲ್ದಿ ಕೂಡ. ಬಟ್ ಇನ್ ಕೆಲವರು ನೀವೇ ಹೇಳ್ದಂಗೆ ಈಗ ಕೆಲವರು ಒಂದ್ ದಿನಕ್ಕೆ ನಾನು ಆರೇಳು ಸಲ ಮಾಡ್ಕೊಂತೀನಿ ಅಥವಾ ಹತ್ತರಿಂದ ಹದಿನೈದು ಸಲ ಮಾಡ್ತೀನಿ ಅಂತಾನು ಹೇಳಿದ್ದೀರಲ್ವ. ಯಾವಾಗ ಇದು ಒಂದು ಅಡಿಕ್ಷನ್ ಗೆ ಕನ್ವರ್ಟ್ ಆಗಿ ಕನ್ವರ್ಟ್ ಆಗುತ್ತೆ ಅಂದ್ರೆ ದಿನಕ್ಕೆ ಹತ್ತು ಹದಿನೈದು ಸಲ ಅದನ್ನೇ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದನ್ನ ಅಡಿಕ್ಷನ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅಡಿಕ್ಟ್ ಆದವ್ರಿಗೆ ತುಂಬಾ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಇದನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬಟ್ ತುಂಬಾ ಜನ ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ಹೇಗೆ ಈ ಹಸ್ತಮೈಥುನನ ಮಾಡೋದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಹೇಗೆ ಇದರಿಂದ ದೂರ ಬರೋದು? ಎಸ್, ಯಾವುದೇ ಒಂದು ವಿಷಯ ಆಗ್ಲಿ ನಾವು ಜಾಸ್ತಿ ಮಾಡೋದಕ್ಕೆ ಹೋದ್ರೆ ಅದು ಅತಿ ಆದ್ರೆ ಅಮೃತನ ವಿಷ ಆಗುತ್ತೆ. ಸೊ ಹಾಗೇನೆ ಹಸ್ತಮೈಥುನ ಅನ್ನೋದನ್ನು ಸಹ ನೀವೇನಾದ್ರೂ ಜಾಸ್ತಿ ಮಾಡೋದಕ್ಕೆ ಹೋದ್ರೆ ಅದನ್ನು ಸಹ ನಿಮ್ಮ ಬಾಡಿ ಮೇಲೆ ಎಫೆಕ್ಟ್ ಆಗುತ್ತೆ. ಹಾಗಿದ್ರೆ ಇದನ್ನ ಹೇಗೆ ಅದರಿಂದ ನಮ್ಗೆ ಹೊರಗಡೆ ಬರೋದು, ಹೇಗೆ ಹೊರಗಡೆ ಬರಕ್ ಸಾಧ್ಯ ಆಗುತ್ತೆ ಅಂತ ನೋಡೋದಾದ್ರೆ, ನಂಬರ್ ಒನ್, ನಿಮ್ಗೆ ಯಾವ ವಿಷಯದಿಂದ ಜಾಸ್ತಿ ಹಸ್ತಮೈಥುನ ಮಾಡ್ಕೋಬೇಕು ಅನ್ಸುತ್ತೆ ಅಂದ್ರೆ, ಯಾವಾಗ ಈಗ ನೀವು ಒಬ್ಬರೇ ಇರ್ತೀರಾ, ಸೊ ಅಂತ ಟೈಮಲ್ಲಿ ಪೋರ್ನ್ ಜಾಸ್ತಿ ನೋಡ್ಬೇಕು. ಪೋರ್ನ್ ಜಾಸ್ತಿ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಓಕೆ ಹಸ್ತ ಹಸ್ತಮೈಥುನ ಮಾಡ್ಕೊಳ್ಳೋಣ ಅಂತ ಫೀಲ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀರಾ. ಅದಕ್ಕೆ ಸಾಧ್ಯ ಆದಷ್ಟು ನಿಮ್ಗೆ ಯಾವ್ದರಿಂದ ಈ ರೀತಿ ಪದೇ ಪದೇ ಹಸ್ತಮೈಥುನ ಮಾಡ್ಕೋಬೇಕು ಅನ್ಸುತ್ತೆ, ಅದು ಪೋರ್ನ್ ಆಗಿರ್ಬೋದು ಇಲ್ಲ ಏನಾದ್ರೂ ಆಗಿರ್ಬೋದು, ನಿಮ್ಗೆ ಯಾವ್ದನ್ನ ನೋಡಿದಾಗ ಜಾಸ್ತಿ ನಮ್ಗೆ ಹಸ್ತಮೈಥುನ ಮಾಡ್ಕೋಬೇಕು ಅನ್ಸುತ್ತೆ ಅಂದ್ರೆ ಅದರಿಂದ ಅದರಿಂದ ದಯವಿಟ್ಟು ದೂರ ಇರಿ, ಓಕೆನಾ? ನಂಬರ್ ಟೂ, ಪದೇ ಪದೇ ನಿಮ್ಮ ಏನು ಶಿಶ್ನ ಅಥವಾ ಪ್ರೈವೇಟ್ ಪಾರ್ಟ್ಗಳನ್ನ ಟಚ್ ಮಾಡ್ಕೊಳ್ಳೋದನ್ನ ಬಿಡಿ, ಓಕೆನಾ? ನೀವೇನಾದ್ರೂ ಪದೇ ಪದೇ ಅದನ್ನ ಟಚ್ ಮಾಡ್ತಿದ್ರೆ ಮತ್ತೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಸೊ ನಿಮ್ಗೆ ಹಸ್ತಮೈಥುನ ಮಾಡ್ಬೇಕು ಅಂತ ಫೀಲ್ ಆಗುತ್ತೆ.
ನೆಕ್ಸ್ಟ್ ಒನ್ ಏನಪ್ಪಾ ಅಂದ್ರೆ ನೀವು ಒಬ್ಬರೇ ಇರುವಂಥದ್ದು. ಸೊ ಯಾವಾಗ ಒಬ್ಬ ವ್ಯಕ್ತಿ ಒಬ್ಬನೇ ಇರ್ತಾನೆ ಅಂದ್ರೆ ನಾಲ್ಕು ಗೋಡೆ ಒಳಗಡೆನೆ ಇರ್ತಾನೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಈ ಪೋರ್ನ್ ನೋಡೋ ಅಂಥದ್ದಾಗಿರ್ಬೋದು, ಸೆಕ್ಸ್ ವಿಡಿಯೋಸ್ಗಳು ನೋಡೋಂಥ ಆಗಿರ್ಬೋದು. ಸೊ ಇದೆಲ್ಲ ಆದಾಗ ಏನಾಗುತ್ತಪ್ಪ ಅಂದ್ರೆ ಮತ್ತೆ ಮತ್ತೆ ನಿಮಗೆ ಹಸ್ತಮೈಥುನ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ಆದಷ್ಟು ಒಬ್ಬರೇ ಇರೋದನ್ನ ತಪ್ಪಿಸ್ಕೊಳ್ಳಿ. ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಇಲ್ಲ ಹೊರಗಡೆ ಹೋಗೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲೇ ನಿಮ್ಮ ಪೇರೆಂಟ್ಸ್ ಜೊತೆ, ಇಲ್ಲ ನಿಮ್ಮ ಅಕ್ಕ ತಂಗಿ ಇದ್ರ ಜೊತೆ. ಸೊ ಜಾಸ್ತಿ ಅವ್ರ ಜೊತೆ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ಆದಷ್ಟು ಒಬ್ಬರೇ ಇರೋದನ್ನ ಅಂತ ಟೈಮಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಹೊರಗಡೆ ಹೋಗೋದು, ಇಲ್ಲ ಒಂದು ವಾಕ್ ಹೋಗುವಂಥದ್ದಾಗಿರ್ಬೋದು, ಇಲ್ಲ ಜಿಮ್ಗೆ ಹೋಗೋದಂತಾಗಿರ್ಬೋದು, ಯಾವ್ದಾದ್ರೂ ಆಗಿರ್ಬೋದು, ಒಂದೇ ಆಕ್ಟಿವಿಟಿಲಿ ನಿಮ್ಮನ್ನ ತೊಡಗಿಸ್ಕೊಳ್ಳಿ. ಇನ್ನೊಂದು ನೆಕ್ಸ್ಟ್ ಒನ್ ಏನಪ್ಪಾ ಅಂದ್ರೆ ಸಾಧ್ಯ ಆದಷ್ಟು ಯಾವಾಗ್ಲೂ ಬ್ಯುಸಿ ಆಗಿರಿ, ಓಕೆನಾ? ಅಂದ್ರೆ ಫ್ರೀಯಾಗಿ ಇರ್ಲೇಬಾರ್ದು ಅಂತ ಏನಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಬ್ಯುಸಿಯಾಗಿ ನಿಮ್ಮನ್ನ ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ಅದು ಕೆಲಸ ಆಗಿರ್ಬೋದು, ಇಲ್ಲ ಎಜುಕೇಶನ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಕೆಲಸ ಆಗಿರ್ಬೋದು, ಅದರಲ್ಲಿ ನಿಮ್ಮನ್ನ ನೀವು ಬ್ಯುಸಿಯಾಗಿ ಇಟ್ಕೊಂಡಾಗ ಈ ತರದ ಯೋಚನೆಗಳು ಅಂದ್ರೆ ನಾವು ಹಸ್ತಮೈಥುನ ಮಾಡ್ಕೋಬೇಕು ಅನ್ನೋ ಯೋಚನೆಗಳು ಆದಷ್ಟು ನಿಮ್ಮಿಂದ ದೂರ ಇರುತ್ತೆ. ಇನ್ನ ಲಾಸ್ಟ್ ಒನ್ ಏನಪ್ಪಾ ಅಂದ್ರೆ ಸರಿಯಾದ ಟೈಮಿಗೆ ನಿದ್ರೆ ಮಾಡುವಂಥದ್ದು, ಅಂದ್ರೆ ಬೇಗ ಮಲಗುವಂಥದ್ದು, ಬೇಗ ಎದ್ದೊಳುವಂಥದ್ದು. ಇಲ್ಲ ಅಂದ್ರೆ ನೀವೇನಾದ್ರೂ ಲೇಟಾಗಿ ಮಲಗಿ ಲೇಟಾಗಿ ಎದ್ದೊಳ್ತಿದೀವಿ ಅಂದ್ರೆ ಏನಾಗುತ್ತೆ ಅಂದ್ರೆ, ಸೊ ಈಗ ಯಾರನ್ನೇ ಆದ್ರೂ ತಗೊಳ್ಳಿ, ನಾವೀಗ ನಿದ್ರೆ ಬರ್ಲಿಲ್ಲ ಅಂದಾಗ ಏನ್ ಮಾಡ್ತಾರೆ, ಇವಾಗೆಲ್ಲ ಫೋನ್ ಫೋನ್ ತಗೊಂತಾರೆ. ಸೊ ಆ ಟೈಮಲ್ಲಿ ಏನ್ ಮಾಡ್ತಾರೆ, ಯಾರು ಒಳ್ಳೇದಂತೂ ನೋಡಲ್ಲ. ಸೊ ಆವಾಗ್ಲೂ ಸಹ ನೀವೇನಾದ್ರೂ ಫೋನ್ ವಿಡಿಯೋ ನೋಡಿದ್ರೆ ಅಂತ ಟೈಮಲ್ಲೂ ನಿಮ್ಗೆ ಮಾಸ್ಟರ್ಬೇಷನ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮಲಗಿ ಬೇಗ ಎದ್ದೊಳಿ, ಬೇಗ ಎದ್ದು ವಾಕ್ ಮಾಡೋದು, ಜಿಮ್ ಮಾಡೋದು, ಇಲ್ಲ ಬೇರೆ ಫಿಸಿಕಲ್ ಆಕ್ಟಿವಿಟೀಸ್ ಇಟ್ಕೊಳ್ಳೋದು. ಸೊ ಈ ತರದ್ದು ನೀವು ಮಾಡಿದಾಗ ನಿಮ್ಮ ನಿಮ್ಮ ಹೆಲ್ತು ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ನೀವು ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದನ್ನ ಕಂಟ್ರೋಲ್ ಮಾಡ್ದಂಗೂ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಷಯ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much, love you all. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ. Good night.